Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅಂದ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತಿನ ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆ ಆಗ್ಲಕ್ಕೆ ಬಂದಿತ್ತು. ಈಗ ವ್ಲಾಗು ಶುರು ಮಾಡ್ಕೊಂಡಿನಿ. ಗೊತ್ತಿಲ್ಲ ನನಗೆ ಹೆಂಗೆ ಹೋಗ್ತೈತಿ ಈ ವಿಡಿಯೋ ಅಂತೇಳಿ. ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡೋಕೆ ಇಷ್ಟಪಡ್ತೀನಿ. ಇನ್ನೊಂದೇನಂದ್ರೆ ನನ್ನ ಚಾನಲ್ ಒಳಗೆ ನಾನು ಕಾನ್ಫಿಡೆಂಟಾಗಿ ಹೇಳ್ತೀನಿ, ಯಾವುದೇ ರೀತಿ ಸುಮ್ಮನೆ ಕುಂತೆ ನಿಂತೆ ಹಂಗೆ ಹಿಂಗೆ ಅಂತ ಒಂದು ಇಪ್ಪತ್ತು ನಿಮಿಷ ವಿಡಿಯೋ ಹೇಳೋದು ಎಂಡ್ ಮಾಡೋಕೆ ಇಷ್ಟಪಡಲ್ಲ. ಅಟ್ಲೀಸ್ಟ್ ಒಂದು ರೆಸಿಪಿ ಇರಬೇಕು, ಇಲ್ಲ ಒಂದು ಇನ್ಫಾರ್ಮೇಷನ್ ಇರಬೇಕು. ಅಂದ್ರೆ ನಾನು ಮಾಡಿರೋ ವ್ಲಾಗಿಗೆ ಒಂದು ಅರ್ಥ ಸಿಗ್ತೈತಿ. ಇಲ್ಲ ಅಂತಂದ್ರೆ ನನ್ನ ಮನಶಾ ಮನಸ್ಸಾಕ್ಷಿ ಒಪ್ಪೋದಿಲ್ಲ ಅದು. ಯಾಕಂತಂದ್ರೆ ದುಡ್ಡು ಹೆಂಗಾದರೂ ಗಳಿಸ್ಬೋದು, ಬಟ್ ಹೆಂಗೆಂಗೋ ಗಳಿಸೋಕ್ಕಾಗಲ್ಲಲ್ಲ. ಸೊ ಹಾಗಾಗಿ ನಾನು ಮಾಡಿರೋ ಕೆಲ್ಸಕ್ಕೆ ಪ್ರತಿಫಲ ಸಿಕ್ಕರೆ ಸಾಕು, ಅದು ಒಳ್ಳೆ ರೀತಿಯಲ್ಲಿರಬೇಕು ಅಷ್ಟ, ಮತ್ತು ಏನೂ ಇಲ್ಲ. ಆ ಪ್ರತಿಫಲನೂ ಸಿಕ್ಕೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸದ್ಯದಲ್ಲೇ ಶೇರ್ ಮಾಡ್ತೀನಿ ಅಂತ. ಸದ್ಯದಲ್ಲೇ ಅಂದರೆ ಹೋಗಲಿ, ಇನ್ನೊಂದು ಸ್ವಲ್ಪ ದಿನ ಶೇರ್ ಮಾಡ್ತೀನಿ. ಈಗ ಸ್ವಲ್ಪ ಹಾಸ್ಪಿಟಲ್ಗೆ ಹೊಂಟಿದ್ವಿ, ಹಂಗಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ಹೋಗ್ಬಿಟ್ರೆ ಟೆನ್ಷನ್ ಇರಲ್ಲ. ಬಂದ ಕೂಡಲೇ ಆ ಕೆಲಸ ನೋಡಿ, ಪೆಂಡಿಂಗ್ ಕೆಲಸ ನೋಡಿಬಿಟ್ರೆ ಸಾಕು, ತಲೆ ದಿಮ್ಮ ಅಂದ್ಬಿಡ್ತೈತೆ. ಹಂಗಾಗಿ ಅರ್ಧ ಕೆಲಸ ಎಲ್ಲ ಮುಗಿಸಿ ಹೋದ್ರಾಯ್ತಂತ ಮನೇನ ಕೆಲಸ ಎಲ್ಲ ಮುಗ್ಸಾಕತ್ತೀನಿ. ಇನ್ನೊಂದು ಏನಂತಂದ್ರೆ, ಈಗ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಶುರು ಮಾಡಿರ್ತಾರೆ. ನನಗೆ ಗೊತ್ತಿರೋರು ಕೂಡ ಯೂಟ್ಯೂಬ್ ಚಾನಲೆಲ್ಲ ಶುರು ಮಾಡ್ಯಾರ. ಅವರು ಎಡಿಟಿಂಗ್ ಬಗ್ಗೆ ಎಲ್ಲ ಕೇಳ್ತಿರ್ತಾರಲ್ಲ. ಸೊ ನನಗನ್ನಿಸ್ತೈತಿ ಎಷ್ಟೊಂದು ವಿಡಿಯೋಸು ಸಿಗ್ತಾವೆ, ಟೆಕ್ನಿ ಟೆಕ್ನಿಕಲ್ ವಿಡಿಯೋಸ್ ಮಾಡ್ತಿರ್ತಾರಲ್ಲ, ಒಂದು ಸರ್ಚ್ ಮಾಡಿಬಿಟ್ರೆ ಸುಮಾರು ವಿಡಿಯೋಸ್ ಬರ್ತಾವೆ. ಸೊ ಇವರು ಸರ್ಚ್ ಮಾಡ್ಬೋದಲ್ಲ, ನನ್ನ ಯಾಕೆ ಕೇಳ್ತಾರ ಅಂತ ಅನಿಸ್ತೈತೆ. ಯಾಕಂದ್ರೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ನಾನು ಮಾಡಿದ್ದು ಅದೇ, ಯೂಟ್ಯೂಬ್ ಚಾನಲ್ ನೋಡಿ ನೋಡಿ ಯಾವ ರೀತಿ ಎಡಿಟ್ ಮಾಡಬೇಕು ಏನಂತ. ಅದು ನೋಡಿದರೂ ಕೂಡ ಅಷ್ಟೊಂದು ಗೊತ್ತಾಗಲ್ಲ. ನಾವು ಎಷ್ಟು ತಪ್ಪು ಮಾಡ್ತೀವಲ್ಲ ಅಷ್ಟು ಕಲಿಯೋಕ್ಕೆ ಸಾಧ್ಯ. ನಾನು ಸಿಕ್ಕಾಪಟ್ಟೆ ಮಿಸ್ಟೇಕ್ ಮಾಡ್ತಿದ್ದೆ ಎಡಿಟಿಂಗ್ ಮಾಡೋದ್ರಲ್ಲಿ. ಸೊ ಅದು ಬರ್ತಾ ಬರ್ತಾ ಸರಿ ಹೋಗ್ತೈತಲ್ಲ, ಆವಾಗ ನಮಗೊಂದು ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಬರ್ತೈತೆ ಅಂತಲೇ ಹೇಳ್ಬೋದು. ಸೊ ತಪ್ಪು ಮಾಡಿದಷ್ಟು ಅಲ್ಲಿ ನಾವು ಭಾಳ ತಿದ್ಕೊತೀವಿ ಅಂತಲೇ ಹೇಳ್ಬೋದು. ಇನ್ನೊಂದು ಏನಂತಂದ್ರೆ, ಇದು ಲೈವ್ ಮಾಡಿದ್ರೆ ದುಡ್ಡು ಬರುತ್ತಾ ಅಂತ ಕೇಳ್ತಿರ್ತಾರೆ. ಸೊ ಖಂಡಿತ ಬರ್ತೈತಿ. ನಾವು ಎಷ್ಟು ಅವರ್ಸ್ ಮಾಡ್ತೀವಿ, ಆ ಲೈವಲ್ಲಿ ಯಾವ ರೀತಿ ಯಾವ ಕಾನ್ಸೆಪ್ಟ್ ಮ್ಯಾಗ ಮಾತಾಡಿರ್ತೀವಿ ಅನ್ನೋದೂ ಡಿಪೆಂಡ್ ಆಗಿರ್ತೈತಿ ಅರ್ನಿಂಗ್ಸಿಗೆ. ಸೊ ಹಂಗಾಗಿ ಯೂಟ್ಯೂಬು ಸಿಕ್ಕಾಪಟ್ಟೆ ಒಂಥರ ಸಮುದ್ರ ಇದ್ದಂಗೆ, ಅಲ್ಲಿ ನಾವು ಎಷ್ಟು ತಿಳ್ಕೊಂಡ್ರು ಕಡಿಮೆನೇ. ಸೊ ನಮ್ಮ ಕಂಫರ್ಟೇಬಲಿಗೆ ತಕ್ಕಂಗೆ ನಾವು ವೀಡಿಯೋಸ್ ಮಾಡ್ಕೊಂಡು ಹೋಗಬೇಕು. ಈಗ ನೋಡಿರಿ, ನನ್ನ ಮನೆಯಲ್ಲಿ ನಾನು ನನ್ನ ಚಾನಲ್ ಒಳಗೆ ನಾನು ಜಾಸ್ತಿ ಒಬ್ಬಳೇ ಇಷ್ಟ ಕಾಣೋಕೆ ಇಷ್ಟಪಡ್ತೀನಿ. ಸೊ ಇಷ್ಟ ಇಲ್ಲದೆ ಇರೋರನ್ನ ಎಳ್ಕೊಂಡು ಬಂದು ವಿಡಿಯೋ ತೋರಿಸಿ ದುಡ್ಡು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸೊ ಇಲ್ಲಿ ಹೆಂಗಂದ್ರೆ ಒಂದು ಕಪಲ್ಸ್ ವ್ಲಾಗ್ಸ್ ಆಗಿರ್ಬೋದು, ಫನ್ನಿ ವಿಡಿಯೋಸ್ ಆಗಿರ್ಬೋದು, ಕಾಮಿಡಿ ವಿಡಿಯೋಸ್ ಆಗಿರ್ಬೋದು, ಫ್ಯಾಮಿಲಿ ವಿಡಿಯೋಸ್ ಆಗಿರ್ಬೋದು, ಅಥವಾ ಟೆಕ್ ಟೆಕ್ ಚಾನಲ್ಗಳಾಗಿರ್ಬೋದು. ಸೊ ಮತ್ತು ಇದು ಬರುತ್ತಲ್ಲ, ವಿಡಿಯೋ ಪ್ರಮೋಷನ್ ಮಾಡೋರ್ಗೆ ಆಗಿರ್ಬೋದು. ಸೊ ಅವ್ರದ್ದೇ ಆದಂಥ ಒಂದಿಷ್ಟು ಕೆಟಗರಿ ಬೇಸಸ್ ಮೇಲೆ ಇಲ್ಲಿ ದುಡ್ಡನ್ನು ಮಾಡ್ಬೋದು ಯೂಟ್ಯೂಬಲ್ಲಿ. ಸೊ ನಾನು ಡೈಲಿ ರುಟೀನ್, ಡೈಲಿ ವ್ಲಾಗ್ಸ್, ಆಮೇಲೆ ಪ್ರಾಡಕ್ಟ್ ರಿವ್ಯೂ ಆಗಿರ್ಬೋದು, ನ ಸ್ಕಿನ್ ಕೇರ್ ಆಗಿರ್ಬೋದು, ಎಲ್ದಿ ಲೈಫ್ ಲೈಫ್ ಸ್ಟೈಲ್ ಆಗಿರ್ಬೋದು, ಈ ರೀತಿ ನಾನು ಶೇರ್ ಮಾಡ್ತಿರ್ತೀನಿ. ಸೊ ಹಿಂಗಾಗಿ ನಮ್ಗೆ ಎಷ್ಟು ಬರಬೇಕಲ್ಲ ಅಷ್ಟೇ ಬರೋದು, ಜಾಸ್ತಿ ನಾವು ಕೂಡ ಆಸೆ ಪಡೋಕ್ಕಾಗಲ್ಲ ಇದರಲ್ಲಿ. ನಾನು ಏನು ಕೊಡ್ತೀನಿ ಅದಕ್ಕೆ ನನಗೆ ರಿಟರ್ನಾಗಿ ಎಷ್ಟು ಸಿಗಬೇಕು ಅಷ್ಟು ಸಿಗುತ್ತೆ ಅಷ್ಟೇ, ಮತ್ತೇನೂ ಇಲ್ಲ. ಸೊ ಹೊರಗಡೆ ಹೋಗಿ ಹಸ್ಬೆಂಡು ನಾನು ಅಲ್ಲೇ ರೋಡಿಗೆ ಇಳಿಸಂದೆ, ಅವ್ರದ್ದು ಒಂದು ಸ್ವಲ್ಪ ಡ್ಯೂಟಿ ಮೇಲೆ ಇದ್ರಲ್ಲ, ಹಂಗಾಗಿ ನಾನು ನಡ್ಕೊಂಡು ಮನೆಗೆ ಬಂದೆ.
Ragi dosa ಅಥವಾ ರಾಗಿ ಇಡ್ಲಿ ಮಾಡಬೇಕು ನಾಳೆ ಅಂತೇಳಿ ನೆನೆ ಹಾಕೀನಿ. ರಾಗಿ ಮತ್ತು ಉದ್ದಿನಬೇಳೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ನಾನು ರೈಸ್ ಹಾಕೀನಿ. ಸೊ ಆಮೇಲೆ ಒಂದು ಅರ್ಧ ನಾನು ತೋರಿಸ್ತೀನಿ ನಿಮ್ಗೆ. ಒಂದಿಷ್ಟು ಕಪ್ ನಾವು Ragi dosa ಅಥವಾ ರಾಗಿ ಇಡ್ಲಿ ಮಾಡ್ಬೇಕು ನಾಳೆ ಅಂತೇಳಿ ರಾಗಿ ಮತ್ತು ಒಂದು ನಾಲ್ಕೈದು ಸ್ಪೂನಷ್ಟು ಅಕ್ಕಿ, ಆಮೇಲೆ ಒಂದು ನೋಡಿರಿ ಇಲ್ಲಿ ಇದು ಇದರಿಂದ ಒಂದು ನಾನು ರಾಗಿ ಹಾಕಿದ್ದೆ ಅಂತಂದ್ರೆ ಅರ್ಧದಷ್ಟು ಅಕ್ಕಿ ಮತ್ತು ಅರ್ಧದಷ್ಟು ಉದ್ದಿನಬೇಳೆ, ಅರ್ಧದಷ್ಟು ಇದು ಅವಲಕ್ಕಿ, ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ, ಇಷ್ಟು ಹಾಕಿ ಒಂದಿಷ್ಟು ಒಂದು ಏಳೆಂಟು ಸಲ ತೊಳೆದೀನಿ. ಸೊ ತೊಳೆದು ಈಗ ನಾನು ನೆನೆ ಇಟ್ಟೀನಿ. ಒಂದು ಐದರಿಂದ ಆರು ಗಂಟೆಗಳ ಕಾಲ ನೆನೆ ನೆನೆದ ಮ್ಯಾಗ ನಾನಿದು ರುಬ್ಬಿ ಇಡ್ತೀನಿ. ನೆಕ್ಸ್ಟ್ ಡೇ ನಾನು ದೋಸೆ ಮಾಡಿದಾಗ ತೋರಿಸ್ತೀನಿ ಅಂತ. ಸೊ ಇದೇನಂತ ನೋಡತ್ತೀನಿ, ಬಟ್ ಇದು ರಾಗಿ ಹಿಂಗೆ ಏನೋ ನೀಟಾಗಿ ಕಿವುಚಿ ತೊಳ್ದಿನಲ್ಲ ಅದ್ರದ್ದು ನಾ ಹುಳ ಅಂತ ಅಂದ್ಕೊಂಡಿದ್ದೆ. ಸೊ ಒಂದು ಏಳೆಂಟು ಸಲ ತೊಳೆದಿಟ್ಟೀನಿ. ಮತ್ತೊಂದು ಸಲ ಮಿಕ್ಸಿಗೆ ಹಾಕ್ಬೇಕಾದ್ರೆ ತೊಳೆದು ನಾನು ಇದನ್ನು ಮಿಕ್ಸಿ ಮಾಡಿ ಇಡ್ತೀನಿ. ನಾಳೆ ದೋಸೆ ಮಾಡಿದಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ ಇದನ್ನು.
ಸುಮಾರು ಒಂದು ಆರೂವರೆ ಆಗಿತ್ತು. ನಾನು ವಸಂತ ಪಂಚಮಿ ಮಾಡಿದರು ನಮ್ಮ ಮನೆ ಪಕ್ಕದವರು, ನಮ್ಮ ಅಪಾರ್ಟ್ಮೆಂಟಲ್ಲಿರೋರು ಕರೆದಿದ್ರು ಎಲ್ರೂ. ಸೊ ಹಂಗಾಗಿ ನಾನು ರೆಡಿಯಾಗಿ ಹೊಂಟಿದ್ದೆ. ಸೀರೆ ಹಾಕ್ಕೊಳ್ಳೋಕೆ ಪೇಷನ್ಸ್ ಇರಲಿಲ್ಲ, ಹಂಗಾಗಿ ಡ್ರೆಸ್ ಹಾಕ್ಕೊಂಡೆ ಹೊಂಟಿದ್ದೆ. ಸೊ ಹೋಗಿ ಅಲ್ಲಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಇಲ್ಲಿ ರಿಟರ್ನ್ ಗಿಫ್ಟು ಅದೆಲ್ಲ ಕೊಡ್ತಿರ್ತಾರೆ. ಆಮೇಲೆ ದೀಪಾವಳಿನಲ್ಲೂ ಇದೇ ರೀತಿ ಇರುತ್ತೆ, ಸ್ನ್ಯಾಕ್ಸು ಜ್ಯೂಸ್ ಎಲ್ಲನೂ ಅರೇಂಜ್ ಮಾಡಿ ಇಟ್ಟಿರ್ತಾರೆ ಹೋದವ್ರಿಗೆಲ್ಲ. ಅದೇ ಇದೆ ಅಂತಿಲ್ಲ, ಸಮೋಸ ಆಗಿರ್ಬೋದು, ಕಚೋರಿ ಆಗಿರ್ಬೋದು, ಈ ರೀತಿ ಸ್ನ್ಯಾಕ್ಸ್ ಎಲ್ಲ ಇರುತ್ತೆ. ಆಮೇಲೆ ರಿಟರ್ನ್ ಗಿಫ್ಟು ಈಗ ಕಾಮನಾಗಿ ಎಲ್ಲರೂ ಬ್ಯಾಗು, ಅರಿಶಿನ ಕುಂಕುಮದ್ದು ಒಂದಿಷ್ಟು ಪರ್ಸ್ ಅದೆಲ್ಲ ಇರ್ತದಲ್ಲ, ಆ ಥರ ಕೊಟ್ಟಿರ್ತಾರೆ. ಸೊ ಇಲ್ಲೊಬ್ಬರು ರಿಟರ್ನ್ ಗಿಫ್ಟ್ ಕೊಟ್ಟರು ಸೊ ವಸಂತ ಪಂಚಮಿದ. ಸೊ ನನಗೆ ನಿಜವಾಗ್ಲೂ ಈ ರೀತಿನೂ ಗಿಫ್ಟ್ ಕೊಡ್ತಾರ ಅಂತ ಅನ್ನಿಸ್ತು. ಅದು ಯಾವುದು ಕೊಟ್ಟಿರ್ಬೋದು ಅವರು ಗೆಸ್ ಮಾಡಿರಿ ನೋಡೋಣ ಅಂತ ನೆಕ್ಸ್ಟ್ ವ್ಲಾಗ್ನಾಗ ನಾನು ತಿಳಿಸ್ತೀನಿ.
ಇಲ್ಲಿ ನಾನು ಇವ್ರನ್ನೆಲ್ಲ ತೋರಿಸೀನಿ, ನನ್ನ ದೀಪಾವಳಿ ವ್ಲಾಗ್ಸ್ನಲ್ಲಿ ಪ್ರತಿಯೊಬ್ಬರೂ ತೋರಿಸೀನಿ. ಸೊ ದೀಪಾವಳಿ ವ್ಲಾಗ್ ಯಾರೆಲ್ಲ ನೋಡಿಲ್ಲ ಒಂದು ಸಲ ನೋಡಿರಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಹಿಟ್ಟು ರುಬ್ಬಿಟ್ಟಿದ್ದೆ, ರಾಗಿ ಹಿಟ್ಟು ನಿನ್ನೆ ತೋರಿಸಿದ್ದೆ ನಿಮ್ಗೆ. ಸೊ ರಾಗಿ, ಅಕ್ಕಿ, ಅವಲಕ್ಕಿ, ಮೆಂತ್ಯ ಇಷ್ಟು ನಾನು ನೆನೆಸಿ ರುಬ್ಬಿಟ್ಟಿದ್ದೆ. ಇಷ್ಟು ಚಂದ ಉಬ್ಬೈತೆ ಅಂತ ನೋಡ್ಬೋದು. ಸೊ ಯಾವುದೇ ಆಗಲಿ, ಇಡ್ಲಿ ಆಗಲಿ ದೋಸೆ ಆಗಲಿ, ಆ ಬ್ಯಾಟರನ್ನು ಅವತ್ತು ಅಥವಾ ನೆಕ್ಸ್ಟ್ ಡೇ ಒಂದೇ ದಿನಕ್ಕೆ ಖಾಲಿ ಮಾಡೋದು ಭಾಳ ಬೆಟರ್ ಅಂತ ಅಂದ್ಕೊತೀನಿ. ಅಂದರೆ ಮಾತ್ರ ಅದರಲ್ಲಿರೋ ಗುಡ್ ಬ್ಯಾಕ್ಟೀರಿಯಾ ಅಷ್ಟೇ ನಮ್ಗೆ ಸೆ ಹೋಗುತ್ತೆ. ಏನಾದರೂ ಒಂದು ವಾರ ಹಂಗೇನಾದರೂ ನಾವು ಇಟ್ಟು ಒಬ್ರೊಬ್ರು ಮಾಡೋಕ್ಕೂ ಬೇಸರ ಆಗಿರ್ತೈತಿ. ಅವರೆಲ್ಲ ನಾಲ್ಕು ದಿನ ಐದು ದಿನದ ಗಟ್ಟಲೆ ಫ್ರಿಜ್ನಲ್ಲಿ ಇಟ್ಟು ಒಂದಿನ ಇಡ್ಲಿ, ಒಂದಿನ ದೋಸೆ, ಒಂದು ದಿನ ಉತ್ತಪ್ಪ, ಒಂದಿನ ಹಿಂಗೆ ಅದರಲ್ಲಿ ಏನೇನು ಬರ್ತಾವಲ್ಲ ಎಲ್ಲನೂ ಒಂದು ವಾರದಾಗ ಮುಗಿಸ್ತಾರೆ. ಸೊ ಆ ರೀತಿ ಮಾಡೋದ್ರಿಂದ ಆರೋಗ್ಯಕ್ಕೂ ಅಷ್ಟು ಒಳ್ಳೆಯದಲ್ಲ. ಹಂಗಾಗಿ ಒಂದು ದಿನದಲ್ಲೇ ಖಾಲಿ ಮಾಡ್ರೆ ಮಾಡಿದ್ರೆ ಭಾಳ ಒಳ್ಳೆಯದಂತ ಅಂದ್ಕೊತೀನಿ. ಸೊ Ragi dosa ಒಳ್ಳೆಯ ನ್ಯೂಟ್ರಿಷನ್ ಫುಡ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಡಯಟ್ ಮಾಡೋರಿಗೆ ಭಾಳ ಅಂದ್ರೆ ಭಾಳ ಹೆಲ್ದಿ ರೆಸಿಪಿ ಇದು. ನಾನು ದೋಸೆನಲ್ಲಿ ವೆರೈಟಿ ದೋಸೆ ತೋರಿಸೀನಿ, ಹಾಲಿನ ದೋಸೆ ತೋರಿಸೀನಿ, ಪೆಸರಟ್ಟು ದೋಸೆ ತೋರಿಸೀನಿ, Ragi dosa, ಆಮೇಲೆ ಗೋಧಿ ಹಿಟ್ಟಿನ ದೋಸೆ, ಇನ್ನೂ ಸುಮಾರು ಅದಾವು. ಅವೆಲ್ಲ ಚೆಕ್ ಮಾಡಿರಿ ಒಂದು ಸಲ, ಅಂದ್ರೆ ನಿಮ್ಗೆ ಈಸಿ ಅನಿಸ್ತೈತಿ ಲಂಚ್ ಬಾಕ್ಸಿಗೆ ಅಥವಾ ಡಯಟ್ ಮಾಡೋರಿಗೆ ಆಗಿರ್ಬೋದು. ಸೊ ಒಂದು ಸಲ ನೀವು ಚೆಕ್ ಮಾಡ್ಬೋದು. ದೋಸೆ ನೋಡ್ಬೋದು ಎಷ್ಟು ಪೇಪರ್ ಥರ ಬಂದವಂತೇಳಿ. ತಿನ್ನೋಕ್ಕೂ ಅಷ್ಟೇ ಬಾಯಲ್ಲಿಟ್ರೇ ಕರಗೋಗ್ತಿತ್ತು, ಅಷ್ಟು ಸಾಫ್ಟೂ ಇದ್ವು ಮತ್ತು ಕ್ರಿಸ್ಪಿಯಾಗೂ ಬಂದಿದ್ವು. ಸೊ ನೀವು ಖಂಡಿತ ಇಷ್ಟಪಡ್ತೀರಿ, ಒಂದು ಸಲ ಮಾಡ್ಕೊಂಡು ತಿನ್ನಿರಿ ಇದನ್ನು.
ನಮ್ಮ ಪುಟ್ಟ ಮಕ್ಕಳು ಮಾಡ್ಬೇಕಿಲ್ಲ.
ಪುಟ್ಟ ಮಕ್ಕಳು. ಓಯ್ ವೈಭವ್, ಹಾಯ್ ಹಾಯ್, ನಮಸ್ಕಾರ ನಮಸ್ಕಾರ
ಹ್ಮ್. ಹಾಯ್ ಹಾಯಮ್ಮ, ಹಾಯಮ್ಮ, ಹಾಯ್ ಅತ್ತಿ, ಹಾಯ್ ಅತ್ತಿ,
ನಮಸ್ಕಾರ ಮಾಡ, ನಮಸ್ಕಾರ ಮಾಡ. ಕೇಳಿದ ಸುಂದ್ರಿ, ಹಾಯ್, ನಮಸ್ಕಾರ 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 ಮಾಡು, ನಮಸ್ಕಾರ ನಮಸ್ಕಾರ.
ನಮಸ್ತೆ ಮಾಡು, ನಮಸ್ತೆ ಮಾಡಮ್ಮ, ನೀನ್ ಮಾಡಮ್ಮ ನಮಸ್ತೆ. ವಯಮ್ಮ ನಮಸ್ತೆ. ಅತ್ತೆಗ ಪಾಪ ಅಂತಲ್ಲ ಅತ್ತೆ ಅಂತ ಕೇಳು. ಅತ್ತಿಗೆ ಮತ್ತೆ ಬರ್ತೀವಿ ಬಿಸಿಲು ಹೊಡಿತಾನ ಅಂತ ಹೇಳು. ಮಮ್ಮಿ ಸ್ಪೆಷಲ್ ಸ್ಪೆಷಲ್ ಚಕ್ಲಿ ಸ್ಪೆಷಲ್.
ಒಗಟ್ ಚರಣ ಒಬ್ಬ ಚರ ಒಗಟ್ ಚರಣ ಒಬ್ಬ ಚರ.
ಅತ್ತಿ ಮನೆ ಸೌಂಡ್ ಇದ್ದಿದ್ದಿಲ್ಲ, ಹಾ ಅತ್ತಿ ಮನೆ ಸೌಂಡ್ ಇದ್ದಿದ್ದಿಲ್ಲ, ನೀ ಬಂದ್ ಸೌಂಡ್ ಆಯ್ತು. ಹಾ. ನಾನು ಜೋಡಿ ಬರ್ರಿ, ಇಬ್ರು ಜಿಂತದಲ್ಲ, ನಾನು ಜೋಡಿ ಬರ್ರಿ. ನಿನಗಿರ್ಬೇಕಾ? ಏ ಕಲ್ಲೋಡಿಗೆ ಕೇಳಿ ಸುಮ್ಮನೆ ಅದಕ್ಕೆ ಹೇಳಿಲ್ಲ.
ಇದಿಷ್ಟು ಕ್ಲಿಪ್ಸ್ ಇನ್ನೂ ಉಳಿದಿದ್ವು, ಹಂಗಾಗಿ ಮತ್ತು ನನ್ನ ಲೈಫ್ ಟೈಮ್ ಮೆಮೊರಿ ಇರ್ತೈತೆ ಅಂತ ಶೇರ್ ಮಾಡಿದೆ. ಸೊ ನನ್ನ ಸೊಸೆಯಂದ್ರ ಜೊತೆ ಸ್ಪೆಂಡ್ ಮಾಡಿದ ದಿನಗಳಂತೂ ಸೂಪರಾಗಿತ್ತು ನಿಜವಾಗ್ಲೂ. ಈಗ ವಾಪಸ್ ಊರಿಗೆ ಹೊಂಟಾರ, ಬಿಟ್ಟು ಬರಕ್ಕೆ ಹೊಂಟಿವಿ ಬಸ್ ಸ್ಟಾಪಿಗೆ. ಭಾಳ ಬೇಜಾರು ಅನ್ಸಾತಿತ್ತು, ಯಾಕಂದ್ರೆ ಭಾಳ ದೂರ ಇರ್ತೀವಿ, ಅವರು ಇಷ್ಟಿಷ್ಟಕ್ಕೆಲ್ಲ ಬರೋಕ್ಕಾಗಲ್ಲ, ನಾವು ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ಒಂದು ಕಡೆ ಸಿಕ್ಕಾಪಟ್ಟೆ ಬೇಜಾರು ಅನ್ಸಾತಿತ್ತು, ಆದರೂ ಏನೂ ಮಾಡೋಕ್ಕಾಗಲ್ಲ, ಅನಿವಾರ್ಯ ಅಲ್ಲ ಇದೆಲ್ಲನೂ. ಸೊ ನೋಡಿದ್ರೆಲ್ಲ ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಮುಂದಿನ ವ್ಲಾಗ್ನ್ಯಾಗ ಸಿಗ್ತೀನಿ ಅಂತ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. Thank you for the watching. Thank you.
Bye Bye bye.
ಕಿಲಿ ಹಾಕಿ ಬರಬರ ಹಾಕಿಲ್ಲ.
ಹಾ, ಈಕೆ ನೋಡ್ತಾವ. ಹೌದು.
ಪೋಸ್ ಕೊಟ್ಟಾರ, ಪೋಸ್ ಕೊಟ್ಟಾರ.